ಹಾಯ್, ನಮಸ್ತೆ. ನಿಮಗೆಲ್ಲರಿಗೂ ಒಂದು ಡೌಟ್ ಇರುತ್ತೆ, ಏನಂದರೆ ನೋಡಿ, ಇಲ್ಲಿಂದ ಏನು ನಾವು ಬೆನ್ನು ಅಗಲ ಏನಾದರೂ ಒಂದು 1.5 ಇಂಚು 2 ಇಂಚು ಮಾತ್ರನೇ ತೊಗೋಬೇಕು, ಜಾಸ್ತಿ ತೊಗೊಂಡ್ರೆ ಇಲ್ಲಿ ಶೋಲ್ಡ್ರ್ ಹತ್ರ ಇಲ್ಲಿ ಬೀಳುತ್ತೆ. ಅದೆಲ್ಲ ಏನೂ ಇಲ್ಲ. ಶೋಲ್ಡ್ರ್ ಹತ್ರ ನಿಮಗಿಲ್ಲಿ ಕೆಳಗೆ ಬೀಳೋದಕ್ಕೆ ಬೇರೆ ಬೇರೆ ರೀಸನ್ಸ್ ಇದೆ. ನೋಡಿ, ನಾನಿಲ್ಲಿ ಡೀಪ್ ಎಷ್ಟು ತೊಗೊಂಡಿದ್ದೀನಿ ನೀವು ನೋಡ್ಬೋದು. ಯೂಶ್ವಲಿ ನೋಡಿ, ನಾನು 3.5 ತೊಗೊಂಡಿದ್ದೀನಿ. ಆಲ್ಮೋಸ್ಟು 3.5 ಅದು ಫಿನಿಶಿಂಗ್ ಎಲ್ಲ ಕಂಪ್ಲೀಟ್ ಆಗೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ನಿಯರ್ 4 ಬಂದಿದೆ ನನಗೆ ಡೀಪು, ಆಯಿತಾ? 4 ಆ್ಯಂಡ್ 4 ಎಷ್ಟಾಗುತ್ತೆ ಇಲ್ಲಿಂದ ಇಲ್ಲಿಗೆ ನೋಡ್ಬೋದು ನೀವು ಎಷ್ಟು ಆಲ್ಮೋಸ್ಟ್ 7, 3.5 3.5 ಅಂದ್ರೂ ನಮಗೆ ಮೋರ್ ದೆನ್ 7 ಅಲ್ಲಿ ಬಂದಿದೆ, ಆಯಿತಾ? ನಾನು 3.5 ತೊಗೊಂಡಿದ್ದೀನಿ. ಯೂಶ್ವಲಿ ನಾನು 2, 2.5, 3, 3.5 ಇದು ಡಿಪೆಂಡ್ಸ್ ಆನ್ ಪರ್ಸನ್, ಯಾರು ಎಷ್ಟು ವೆಯ್ಟ್ ಇದ್ದಾರೆ, ಹೈಟ್ ಇದ್ದಾರೆ ಅನ್ನೋದ್ರ ಮೇಲೆ ನಾವು ಈ ಡೀಪ್ ಆಗಲಿ ಅಥವಾ ಈ ಲೆಂತ್ ಆಗಲಿ ತೊಗೋತಾ ಹೋಗಬೇಕಾಗತ್ತೆ, ಆಯಿತಾ? ಈಗ ಯಾಕೆ ಯಾವ್ಯಾವ ರೀಸನ್ಗಳಿಗೆ ನಮಗೆ ಇಲ್ಲಿ ಇದು ಬೀಳುತ್ತೆ ಅನ್ನೋದು ನಾನು ರೀಸನ್ಸ್ ಹೇಳ್ತೀನಿ ನೋಡಿ. ಒಂದು, ನಾವು ಸ್ಲೀವು ಕರೆಕ್ಟಾಗಿ ಕಟ್ಟಿಂಗ್ ಮಾಡದೆ ಹೋದರೆ ಇದು ಬೀಳುತ್ತೆ. ಯಾಕೆ? ಸ್ಲೀವು ಬಂದು ಮೇಲೆ ಕರೆಕ್ಟಾಗಿ ಶೋಲ್ಡ್ರು ಕೂತ್ಕೊಳ್ಳಲ್ಲ ಇಲ್ಲಿ, ಆಯಿತಾ? ಯಾವಾಗ ಸ್ಲೀವ್ ಬಂದು ಶೋಲ್ಡ್ರು ಪ್ಲೇಸಲ್ಲಿ ಕೂತ್ಕೊಳ್ಳಲ್ಲ, ಆಗ ನಿಮಗೆ ಏನಾಗುತ್ತೆ, ಸ್ಲೀವ್ ಮೇಲೆ ಬರೋದಿಲ್ಲ. ಸೊ ಹಾಗಾಗಿ ಇದು ಶೋಲ್ಡ್ರು ಕೆಳಗೆ ಬೀಳ್ತಾ ಇರುತ್ತೆ, ಆಯಿತಾ? ಅಥವಾ ಇನ್ನೊಂದು ರೀಸನ್ ಬಂದು, ಈಗ ಕೆಲವರು ಕುಳ್ಳ ಇರ್ತಾರೆ, ತುಂಬ ಹೈಟ್ ಇರೋದಿಲ್ಲ ಅವರು. ಅವ್ರಿಗೇನಾದರೂ ನೀವು ಈ ಲೆಂತ್ ಏನಿದೆ ಅದು ಜಾಸ್ತಿ ಇಟ್ಟರೆ, ಅವರು ಎಷ್ಟು ಹೈಟ್ ಇದ್ದಾರೆ ಅದನ್ನು ನೋಡಿಕೊಂಡು ನೀವು ಈ ಲೆಂತನ್ನು ಕೊಡಬೇಕಾಗತ್ತೆ, ಇಲ್ಲ ಅಂತಂದರೂ ಇದು ಬೀಳುತ್ತೆ, ಆಯಿತಾ? ಇಲ್ಲಿ ಡೀಪ್ ಬಂದು ನಾವು ಮ್ಯಾನೇಜ್ ಮಾಡೋದ್ರ ಮೇಲೆ ಡಿಪೆಂಡು. ಯಾರಿಗೇ ಆಗಲಿ ಅಗ್ಲ ಡೀಪ್ ಇಟ್ಟು ಬ್ಲೌಸನ್ನು ಹೊಲಿಬೋದು, ಆಯಿತಾ? ಇನ್ನು ಕೆಲವ್ರಿಗೆ ಈ ಒಂದು ಶೋಲ್ಡ್ರು ಸ್ಲೋಪ್ ಇರುತ್ತೆ, ಹೀಗೆ ಹೀಗೆ ಸ್ಲೋಪ್ ಇರುತ್ತೆ. ಇನ್ನು ಕೆಲವ್ರಿಗೆ ಫ್ಲ್ಯಾಟ್ ಇರುತ್ತೆ. ಈ ಶೋಲ್ಡ್ರು ಸ್ಲೋಪ್ ಇದೆಯಾ ಇಲ್ವಾ ಅದನ್ನು ನೋಡಿಕೊಂಡು ಕೆಲವೊಂದು ಸರಿ ನಾವು ಬ್ಲೌಸ್ ಹೊಲಿಬೇಕಾಗತ್ತೆ. ಸೊ ಇಲ್ಲಿ ಬೀಳೋದಕ್ಕೆ ರೀಸನ್ ಬಂದು ಬರೀ ನಾವಿಲ್ಲಿ ತೊಗೊಳ್ಳೋ ಡೀಪ್ ಅಲ್ಲ, ಆಯಿತಾ? ಅವರಿಗೆ ರೀಸನ್ ಏನೇನೆಲ್ಲ ಬೇರೆ ಬೇರೆ ರೀಸನ್ಸ್ ಇರುತ್ತೆ. ತುಂಬ ಲೆಂತ್ ಬ್ಲೌಸ್ ಅವರು ಕುಳ್ಳಕ್ಕಿದ್ದು ಅವರಿಗೆ ಬ್ಲೌಸ್ ಲೆಂತ್ ಇಟ್ಟು ಡೀಪ್ ಕಟ್ ಮಾಡಿದಾಗ ನಮಗೆ ಇದು ಬೀಳೋ ಚಾನ್ಸಸ್ ಇರುತ್ತೆ. ಮತ್ತು ಸ್ಲೀವ್ ಕರೆಕ್ಟಾಗಿ ಬಂದು ಶೋಲ್ಡ್ರ್ ಪ್ಲೇಸಲ್ಲಿ ಕೂತ್ಕೊಳ್ಳದೆ ಇದ್ದಾಗಲೂ ಸಹ ನಮಗೆ ಈ ಶೋಲ್ಡ್ರ್ ಬೀಳೋ ಚಾನ್ಸಸ್ ಇರುತ್ತೆ, ಆಯಿತಾ? ಮತ್ತು ನೀವು ಇಲ್ಲೇನು ಸ್ಟಿಚ್ ಮಾಡಬೇಕಾದ್ರೆ ಈ ಪೀಸು ಇಲ್ಲೆಲ್ಲೂ ಎಕ್ಸ್ಪ್ಯಾಂಡ್ ಆಗಬಾರ್ದು, ಸ್ಟ್ರೇಟ್ ಲೈನ್ ತೊಗೋಬೇಕು. ನೀವು ನೋಡ್ಬೋದು ಇಲ್ಲಿ ನೋಡಿ, ಒಂದು ಏನು ಆ ಡಿಸೈನ್ ಲೈನ್ ಏನಿದೆ ನಾನು ಕರೆಕ್ಟಾಗಿ ಅದನ್ನು ಫಾಲೋಅಪ್ ಮಾಡಿ ಕಟಿಂಗ್ ಮಾಡಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇದು ಆ ಕಡೆ ಈ ಕಡೆ ಹೋಗಬಾರ್ದು ನೀಟಾಗಿ. ಸೊ ಇದೆಲ್ಲ ರೀಸನ್ಸಿಂದ ಶೋಲ್ಡ್ರು ಬೀಳುತ್ತೆ. ನಾವು ಡೀಪು ಇಲ್ಲಿ ಕಡಿಮೆ ತೊಗೊಂಬಿಟ್ರೆ ಈ ಶೋಲ್ಡ್ರು ಬೀಳೋದಿಲ್ಲ ಅನ್ನೋ ಕಾನ್ಸೆಪ್ಟು ಅದು ಆ್ಯಕ್ಚುಲಿ ತಪ್ಪು. ಯಾಕೆ?
ಅಲ್ವಾ? ಈಗ ಒಬ್ರಿಗೆ ಶೋಲ್ಡ್ರು ಅಗಲ ಎಷ್ಟಿರುತ್ತಪ್ಪ ವಿಡ್ತು, ಇಲ್ಲಿಂದ ಇಲ್ಲಿಗೆ ವಿಡ್ತು ಆಲ್ಮೋಸ್ಟು ಕರೆಕ್ಟಾಗಿ ಒಂದು 14 15ವರೆಗೂ ಬರುತ್ತೆ, ಆಯಿತಾ? ಅಷ್ಟು ವಿಡ್ತು ನಮಗೆ ಬರಬೇಕು ಅಂತಂದಾಗ ನಾವೇನಾದರೂ ಇಲ್ಲಿ 1.5 ತೊಗೊಂಡಾಗ ಇಲ್ಲಿ ಮಿನಿಮಮ್ 6 to 6.5 above ಇರಬೇಕಿದು. ಇಲ್ಲಿಂದ ಇಲ್ಲಿ ನಾವು ಕಟಿಂಗ್ ಏನು ಮಾಡ್ತೀವಿ, ಈ ಮಿಡಲಿಂದ ನಾವು ಕಟಿಂಗ್ ಮಾಡ್ಕೋತೀವಲ್ವ, ಇಲ್ಲಿಂದ ಇಲ್ಲಿಗೆ 6, 6.5, 6.75, ಕೆಲವ್ರು ಮಾತ್ರ 5.5. ಯಾರಿಗೆ ಅದು ಅಷ್ಟೇ, ಶೋಲ್ಡ್ರು ಯಾರಿಗೆ ಅಗಲ ಇರಲ್ಲ ಅವ್ರಿಗೆ ಮಾತ್ರ ಕಡಿಮೆ ಕಟ್ ಮಾಡಬೇಕು. ಶೋಲ್ಡ್ರ್ ಯಾರಿಗೆ ಅಗಲ ಇರುತ್ತೆ ಅವ್ರಿಗೆ ನೀಟಾಗಿ, ಆವಾಗ ಮಾತ್ರನೇ ನಾವು ಪರ್ಫೆಕ್ಟಾಗಿ ಬ್ಲೌಸ್ ಹೊಲಿಯೋದಕ್ಕೆ ಸಾಧ್ಯ. ಸೊ ಈ ಥರ ಟಿಪ್ಸ್ ನಿಮ್ಗಿನ್ನೂ ಜಾಸ್ತಿ ಬೇಕು ಅಂದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.